ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs.
ದೇವರಿಗೆ ಹೂಗಂತೆ ಕೈಕಾಲು ಸುಖ ಕೊರೊಡು ನಿಕ್ಕ್ ನಿಕ್ಕ್ ಮಾತೆರ್ಲ ಐಕ್ ನಿಕ್ಕ್ ನಿನ್ನ ಲೆಕ್ಕೊಡು ಹೂಗಂತೆ.
ಹ್ಞೂ ಏನು ಮಾತಾಡಿಲ್ಲ ಹ್ಞೂ ಹ್ಞೂ ಅಲ್ಲೇ ಫ್ರೆಂಡ್.
ಅಂತೆ.
ಅದೇ ಮೊಕ್ಕಲು ಬೇಗ ಇದೆ ರೀ ಸರ್ತಿ ಜಿನ ಲೇಟ್ ಬರ್ಪೇರು. ಮೊಕ್ಕಲು ಮೈನ್ ಮುಲ್ಪ ಎರಡು ಜನ ಮೊಕ್ಕಲು ಮಹಾರಾಷ್ಟ್ರ ಮಾತ ಪೋಪರ ತಿಂಚ ಹಾಂ
ಅಡೆ ಬೇಬೆ ನಡು.
ಅಮ್ಮೇರು ಸುದ್ದಿ ಹಾಕದೆ. ಆ ಓ ಓ ಅಂದದ ಉಂದೊಲ್ತಾರ ಹಲ್ ಬಾಡಿ ಗಾರ್ಡ್. ಆ ಪಿರಾಡುಲ್ಲೆ ಪೋಕ್ರಿ ಕಿಟ್ಟೆ ನಾನವೇ ಯಾಕು ಬೇಗ ಅವಡು ಮಾತಾ ವ್ಯವಸ್ಥೆ ಮಾತಾ ಹೌದಾ ಪುಟ್ಟ ಬೇಗ.
ಹ್ಮ್ ಈಗ ಫಸ್ಟ್ ಮುನ್ನೂರು ರೂಪಾಯಿ ಬಾಡು.
ಹಾಂ ಹೌದಾ ಅವನಿಟ್ಟಿದ್ದೆ ಕಟ್ಮನ್ಲು ಏನು ಮಾತಾ. ಹಾಂ ಆ ವಾ ವಾ ಜೈ ನನ್ನ ಜೈ. ಎಸ್ ಇಡೀ ನನ್ನಂತ ಎಡ್ಡೆ ಆಪುಲು ಇಂಡ ಎಡ್ಡೆ ಆಪುಲು ಮೂಲು
ಹೆಂಗ್ ಫೀಲ್ ಎಡ್ಡೆ ಅಪ್ಪ ಎನ್ನೊಟ್ಟು.
ಅಲ್ಲೇ.
ಹಲೋ ಹಾಯ್ Manish shetty ಇಂಚೊಲ್ಲಾರ್
ಹಾಂ ಹಾಂ ಸೌಕಿದ್ದಾನೆ ಬುಲ್ದಾತೀನಿ.
ದಾದ ಅಲ್ಪುನು ಬೊಲ್ದಾತಿನಿ ಇದು ಸೆಕೆ ಅಂಚ ಬೊಲ್ದಾತಿ.
ಹಾಂ
ಅಂಚನೆ ಪಾಡ್ನ.
ಹಾಂ ಇಲ್ಲಡೆ ತಾದ ದರ್ಶನ.
ಪಾಡ್ರಾಂಡ್.
ಹಾಂ ವಾಶ ದೇವ್ದು ಮೊಲ್ಲ ಮೊಲ್ಲ ಪಾಡ್ಗ ಮೊಲ್ಲ. ಆ ಹಾ ಹಾ ಇತ್ತ ದಿಷ್ಟಿ ದೆಪ್ಪ ಇತ್ತ ಮಾತೆಲ್ಲ ತೂಯಿನಗಳು ದಿಷ್ಟಿ ದೆಪ್ಪಡ ಅಂದ್ ಮೊಲ್ಲ ಜೋಕುಲು ಒಂದೊಂದು ಇಜ್ಜರಿಗೆ ಮೊಲ್ಲ ತೂದು ಕತ್ತಲೆ ಮಾತ.
ಎಲ್ಲ ತೂದು ನಿನ್ನದು ದುನ್ಪೆರದ ಅದು ಗ್ರೇಟ್.
ಹಾಂ ಹಾಂ ಏನು ಐನ ಅಕ್ಕನ ಅಂದೇ ಒಂದು ಮೈನಕ್ಕ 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 ಬಣ್ಣ ಅವಾರ್ದಕ್ಕ ಏರು. ಹಾಂ ಹಾಂ ಆರು ಮೀರು ಹೋದಿರ ಮೀರು ಥರ್ಡ್ ಥರ್ಡ್ ಹತ್ತು ಥರ್ಡ್ ಹಾಂ ಫೋರ್ತ್ ಮೈ
ಅಯ್ ಬೊಕ ಅತ್ತು ಅವ ಪೋತೆ ದೊಡ್ಡಮ್ಮ. ಥರ್ಡ್ ಅಂದ್ಯ ಮೂರನೇತ ಅವು ಫೋರ್ತ್. ಒಂದು ಫಿಫ್ತ್ ಲಾಸ್ಟ್ the ಬಿತ್ತು.
ಫಿಫ್ತ್
ಲಾಸ್ಟ್ the ಬಿತ್ತು ಫಿಫ್ತ್.
ಈ
ಎನ್ನಮ್ಮ ಥರ್ಡ್ ದೆತ್ತ ಒಂದು ಸೆಕೆಂಡ್ ದೆತ್ತ. ಯಾನ್ ಸೆಕೆಂಡ್ ಅಲ್ಲ ಮಗಲ್.
ಹಾಂ ಒಕ್ಕ ಒಕ್ಕ ಹಾಂ ಒಂದು ಒಂದೊಂದು ಪೀಸ್
ಏನ್ ಥರ್ಡ್ ಅಲ್ಲ ಮಗಲ್. ಅವು ಎನ್ನ ಮೆಗ್ಗಿ.
ಇಜ್ಜಿ ಇಜ್ಜಿ ಹಾಂ ಪೊರ್ಲಾತವೆ
ಅವು ಎನ್ನ ಮೆಗ್ಗಿ ಎನ್ನ ಮೆಗ್ಗಿ ಲಾಯರ್ ಲಾಯರ್ ಎನ್ನ ಮೆಗ್ಗಿ. ಅಯ್ಯ ಪೊರ್ಲೆ ಅಪ್ಪಲ ಪೊರ್ಲ ಗಂಟದ ಮೆಗ್ಗಿ.
ಎಸ್ ಅಮ್ಮ ಪಿದಾಡ್ನು.
ಒಂದೆನ್ನ ಪೊಪ್ಪ ಒಂದೆನ್ನ ಪೊಪ್ಪ ಒಂದು ಎನ್ನ ಮೆಗ್ಗಿ
ಹಾಂ ಒಂಚೂರು ಒಂಚೂರು ತೊರತೆ ಪುಲೆ ಕೊನೋದು
ಪಣಿ ಎನ್ನ ಅಮ್ಮೇನು ಎನ್ನೊಟ್ಟಿ ಆಯ್ಲ ದೀಪ ಬಲ ನಿನ್ನ.
ಬಲ.
ಅవి ಮತ್ತೆ ಏನೋಚಿ ಪಿರದ ಅನ್ಯರ ಭಾಷೆ ಮತ್ತೆ ಏನು ನೋಡ್ಚವು ಅವು ಫ್ರೆಂಚರಿಗೆ.
ಆಯನ ಭಾಷೆ ಕೇಂದ್ರ.
ಈಗಲೂ ಪಿದಾರ ಈಗಲೂ ಸಿದ್ದಾಟೆ ಬರಂಡು ಬರ್ಪ.
ಪೋ ಜಾಗ್ರತೆ ಪೋ.
Okay, bye, take care.
ಅಜ್ಜಿಲ್ಲಡ್ ದರ್ಶನ ಇನಿ ಅಂಚ ಅಲ್ಪ ಪೂರ ಉಲ್ಲೇರು ಫ್ಯಾಮಿಲಿ ಎಂಕೊಂಚೂರು ಇನಿ ಪ್ರೋಗ್ರಾಮ್ ಇತ್ತಿನೆರ್ದವರ ದೇವರಿಗೆ ದೈವ ದೇವರಿಗೆ ಕೈ ಮುಗಿದು ಪತ್ತಾನ ಮಂಚಿ. ಬೊಕ್ಕದಾದ ಪನ್ನಗ ನನ ಎಲ್ಲೆ ತೆಲ್ಲಂಜ ತನ್ನ ನಮ್ಮ ಎಲ್ಲೆ ಎಲ್ಲೆ ಲೋಕಾರ್ಪಣೆ ಒಂದುಂಡು ನಮ್ಮ ನಾರಾಯಣ ಗುರು ಒಂಜಿ ಗುರುಕುಲೆನ ಜ್ಞಾನ ಮಂದಿರ ಅಂಚನೆ ಸಮುದಾಯ ಭವನ ಮುಲ್ಪನೆ ನಮ್ಮ ರಾಯಿ ಚೂರು ಎದುರು ಪೋನ ಒಂಜಿ ಕುದ್ಮನಿ ತಿಕ್ಕುನು ಅಲ್ಪ ಕೊಯ್ಲದಲ್ಪ. ಅಲ್ತ ವೀಡಿಯೋ ಇನಿ ಯಾನ್ ಪ್ರೋಗ್ರಾಮ್ ಆದ್ ರಿಟರ್ನ್ ಬನ್ನ ಅಲ್ಪ ಪಾಡುವೆ. ಬೊಕ ಅವತ್ತಂದು ಒಂಜಿ ಇನಿ ಯಾನ್ ದಾಯೆ ವೀಡಿಯೋ ಮಲ್ಪುನ ಬನ್ನಗ ಗುರುಕುಲೆನ ಒಂಜಿ ಮೂರ್ತಿ ಎಂಕಲ್ನ ಇಲ್ಲಡ್ ಉಂಡು ಪಂಡ ಮೂರ್ತಿ ಪಂಡ ಅವು ಒಂಜಿ ದೇವರ ಫೋಟೋ ತಲಕ ಒಂಜಿ ಮುಲ್ಪ ಉಂಡು. ಉಂದು ಎನ್ನ ಪೊಪ್ಪ ಆರ್ ಕೇರಳದಾರ್ ಅಂಚ ಅಲ್ಪರ್ದ್ ಅಲ್ಪ ಉಪ್ಪುನಗ ಆರ್ ಅಲ್ಪ ದೆತ್ತೊಂದಿನ ಅಂಚ ಅವೆನ್ ಪತೊಂದಿತ್ತೆರ್ ಎಂಕುಲು ಫಸ್ಟ್ ಬಾಡಿಗೆದ ಇಲ್ಲಡ್ ಉಪ್ಪುನಗ ಅವ್ಲ ಇತ್ತುಂಡು ಬೊಕ ಅಲ್ಪರ್ದ್ ಇಂಚಿ ಕಂತ. ಮುಲ್ತ ಕೋಡೆ ಯಾನ್ ಎನ್ನ ಒಂಜಿ ಫ್ರೆಂಡ್ ತಿಕ್ಕೆರ್ಡ ಪಾತೆರ್ನ ಪಂಡೆ ಅರೆಗ್ ಬಾರಿ ಖುಷಿ ಆಂಡ್. ಪಂಡ ಅಲ್ಪದೊಂಜಿ ಜ್ಞಾನ ಮಂದಿರದ ಯಾನ್ ಬೊಕ್ಕ ವೀಡಿಯೋ ಪಾಡುವೆ. ಶಿವಗಿರಿಡ್ ಎಂಚ ಉಂಡು ಗುರುಕುಲೆನೊಂಜಿ ಮಂದಿರ ಅಂಚೆನೆ ಮುಲ್ಪಲ ಉಂಡು. ಎಲ್ಲ ದಿನ ತಾನಿ ಲೋಕಾರ್ಪಣೆ ಆವೊಂದುಂಡು. ಮುಟ್ಟುಡುಪುನ ಅಂಚೆ ಅಂಚೆ ದೂರಡುಪುನಕುಲು ಮಾತೆರ್ಲ ಬಲೆ ಕೊಯ್ಲಗ್. ಜ್ಞಾನ ಮಂದಿರ ಕೊಯ್ಲಡ್ ಎಲ್ಲೆ ಪತ್ತೊಂಜಿ ತಾರೀಕು ಲೋಕಾರ್ಪಣೆ ಒಂದು ಅಂಚ ಹೊರಕಾಣಿಕೆಲಿನ ಬೈದ ಈತ್. ಅಂಚೆನೆ ಬೊಕ್ಕ ಸುರೇಶ್ ಉಂದು ನಮ್ಮ ಇತ್ತೆ ಈ ಬಂಟ್ವಾಳದ ನೆತ್ತ ಫುಲು
ಇಂದು ರಾಯಿ ಕೊಯ್ಲ ರಾಯಿ ಕೊಯ್ಲ ಅರಳ ಬೊಕ್ಕ ಪಿದಯ್ದೆಲ್ಲ ಬೈದುಂಡು ಬೇತೆ ಸಂಘ ಸಂಸ್ಥೆದ ಗ್ರಾಮಸ್ಥರು ಮಿತ್ತು ಪ್ರತಿಷ್ಠೆ.
ರಾಯಿ ಕೊಯ್ಲ ಅರ್ಲದ ಅವಂದೆಲ್ಲ ಪತ್ತೊಂದು ತಾರೀಕು ಅವ್ಲು ಪ್ರತಿಷ್ಠಾಪನೆ ಅವ್ಲು ಮಿತ್ತದೆ ಗುರುಕುಲೆನ ಎಲ್ಲಂಜಿ ಪತ್ತೊಂಜಿ ತಾರೀಕು ಪ್ರತಿಷ್ಠಾಪನೆ ಆಪುನಂಚಿತ್ತಿನ ಒಂಜಿ ಮೂರ್ತಿ.
ಫಿನಿಶಿಂಗ್ ಆತಿಜಿ ಅರ್ಜೆಂಟ್ ಅರ್ಜೆಂಟ್ ಪೂರ ಮಲ್ತಿನತ್ತ ಪಂಡ ದಿನ ದಿನ ದೀದ್ ಆಯಿ ಬೊಕ್ಕನೆ ಬೇಲೆ ಆಯಿ ಇಜ್ಜಿಂಡ ಸುಮಾರು ಜಿ ಒಂದು ಹತ್ತು ಜನ ಇರುವ ಹೆಂಗಸರಲ್ಲಿರುವ ಕರೆಯುವಾಗಿಲ್ಲ.
ಹ್ಞೂ ಯಾರು ಇರುವಲ್ಲ.
ಇವರನ್ನೊಂದು ಕರೆಯುವಾಗಿಲ್ಲ. ಎಂತ ಹೆಸರು? ಚುನ್ನಿ. ಒಂದು ಪ್ರೇಮಾನಂದ ಸ್ವಾಮಿ. ಓಂ ಗುರು ಓಂ ಗುರು ಅಲ್ಲವೇ ಪ್ರೇಮಾನಂದ. ಈ ಉಂಡು ಜನ ಬಿರಲ್ ತಿನ್ಪ.